ಬೇಕಾ ವಿಷಯನ
ಅಲ್ಲ, ಅಂದರೆ ಇದ್ದಂಗೆ ಇದೇ ವಿಷಯ ಹಂಗೆ ಹೇಳ್ಬಿಡ್ರಿ, ಡೈರೆಕ್ಟಾಗಿ ನೋಡ್ಕೊಂಡೇ ಹೇಳ್ರಿ, ಪರವಾಗಿಲ್ಲ, ಏನು ಸಮಸ್ಯೆ ಹಾಂ,
ಹಾಂ ಸರ್, ಏನಾಗಿದೆ ಅಂದರೆ ಸಮಸ್ಯೆ ಆ್ಯಕ್ಚುಲಿ ಊರಲ್ಲಿ MSL ಆಗಿರೋದ್ರಿಂದ ಅಕ್ಕಪಕ್ಕ ಊರಲ್ಲಿ ತುಂಬ ಸಮಸ್ಯೆ ಆಗ್ತಿದೆ. ಯಾಕಂದರೆ ಮನೆಗಳಲ್ಲಿ ಸಮಸ್ಯೆ ಆಗ್ತಿದೆ. ಅಕ್ಕಪಕ್ಕ ಜಮೀನು, ರೈತರ ಜಮೀನು ಕೂಡ ಹಾಳಾಗ್ತಿದೆ. ಬಾಟ್ಲಿ ಒಗಾಸೋದು, ಆಮೇಲೆ ಕುಡಿದು ಇಲ್ಲೇ
ಬಾಟ್ಲಿಗಳು ಹೊಡೆದು ಮತ್ತು ರಾತ್ರಿ ಟೈಮಲ್ಲಿ
ಒಬ್ರು ಒಬ್ರು ಮಾತಾಡಲಿ, ಅವ್ರು ಮುಗಿಸ್ಲಿ ಆಮೇಲೆ.
ಬರ್ತಾರೆ. ಹಾಂ, ಇಲ್ಲೇ ಬರ್ತಾರೆ, ಇಲ್ಲೇ ಇರ್ತಾರೆ. ಆಮೇಲೆ ಏನಾಗ್ಬಿಡುತ್ತೆ ಅಂದರೆ ಒಂದ್ಸಲಿ ರಾತ್ರಿ ಯಾರು ಕಳ್ಳರು ಬರ್ತಾರೋ, ಆಮೇಲೆ ಕುಡ್ಕೊಂಡೇ ಬರ್ತಾರೆ, ಟೈಟಾಗಿ ಇಲ್ಲೇ ಮಲಗಿರ್ತಾರೆ. ಆಮೇಲೆ ಕೆಲವೊಂದು 5 ನಿಮಿಷ ಮುಂಚೆನೇ ಸ್ವಲ್ಪ ಗಲಾಟೆ ಆಯ್ತು, ಇಲ್ಲಿ ಯಾರು ಕುಡ್ಕೊಂಡು ಬಂದು ಗಲಾಟೆ ಮಾಡ್ತಾಯಿದ್ರು. ಇದೇ ಥರ ಸಮಸ್ಯೆ ಆಗ್ತಾನೆ ಇರುತ್ತೆ.
ಮನೆ ಬಿಟ್ಟು ಬಂದ.
ಮನೆಗೆ ಹೋಗಿ ಬಿಟ್ಟು ಬರೋದೇ ನಮ್ಗೆ ಹರಸಾಹಸ.
ಹಾಂ, ಆಯ್ತು, ನಾವು ಅವ್ರ ಮನೆಗೆ ಬಿಟ್ಟು ಬಂದ್ವಿ, ಆಯಿತಾ.
ಈಗ ನಮ್ಮ ಊರಿಗೆ ಬಂದವರು ಹೋಗಿ ಬಿಟ್ಟು ಬಂದ್ವಿ ನಾವು ತೊಗೊಂಡೋಗಿ ಅವ್ರನ್ನ.
ಈಗ ಹುಡುಗಿಯರ ಮಕ್ಕಳೆಲ್ಲ ಓಡಾಡೋಕ್ಕಾಗಲ್ಲ 6 ಗಂಟೆ ಮೇಲೆ. ಇಲ್ಲಿ ಸಮಸ್ಯೆ ಎಷ್ಟೊಂದು ಸಮಸ್ಯೆ ಇದೆ.
ಆಮೇಲೆ ಎಲ್ಲ ಹೆಣ್ಮಕ್ಳಿದ್ದಾರೆ ನಮ್ಮ ಮನೇಲೆಲ್ಲ, ತುಂಬ
ಹಾಂ, ಈಗ ಅಲ್ಲಿ ಏನಂದ್ರೆ ಅಲ್ಲಿ ನೋಡಿ ಸರ್, ಅದೇ ಪಕ್ಕದ ಮನೆ, ಇಲ್ಲಿ ಒಳಗೆ
ಮತ್ತು ರೈತರ ಭೂಮಿ ಎಲ್ಲ ಫುಲ್ಲು ಇದಾಗಿದೆ ಸರ್.
ಏನೂ ಇಲ್ಲ ಎಲ್ಲ.
ಹೋಗ್ಬಿಡ್ತಾರೆ. ಜಸ್ಟ್ ಏನಾದರೂ ಒಳಗೆ ನೀವು ಬಂದರೆ 5 ಮಿನಿಟ್ಸ್ ಒಳಗೆ ಬಂದರೆ ಅಲ್ಲಿರೋ ಪೂರ್ತಿ ಫೀಲ್ಡ್ ಗೊತ್ತಾಗ್ಬಿಡುತ್ತೆ ಹೆಂಗಿದೆ ಅಂತ.
ನೀವು ನೋಡ್ಬೇ ಸರ್, ಇಲ್ಲೊಂದು ಸ್ವಲ್ಪ ಮುಂದೆ ಹೋದ್ರೆ ಗೊತ್ತಾಗ ಕಾಣಿಸುತ್ತೆ.
ಏನು ಕ್ಲಿಯರ್ ಪಿಕ್ಚರ್ ಇದೆ. ಇಲ್ಲೊಂದು ಫೀಲ್ಡು, ನೆಕ್ಸ್ಟ್ ಇಲ್ಲೊಂದು ಸೈಟ್ ಆಗಿದೆ, ಈ ಸೈಟಲ್ಲಿ ಆಗುತ್ತೆ ಸರ್.
ಇಲ್ಲಿ ಹಿಂದ್ಗಡೆ ಎಲ್ಲ ನೋಡ್ಬೇಕು
ಕಾಂಪೌಂಡ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು, ಎಲ್ಲರೂ ಕಾಂಪೌಂಡ್ ಮಾಡ್ಕೊಂಡು ಅಫೋರ್ಡ್ ಮಾಡೋಕೆ ಆಗ್ಬೇಕಲ್ಲ ಸರ್. ಕಾಂಪೌಂಡ್ ಮಾಡೋಕೆ ಎಲ್ಲರಿಗೂ ಆಗ್ಬೇಕಲ್ಲ.
ಹಿಂದ್ಗಡೆ ಪ್ಲಾಟಲ್ಲಿ ನೀವು ಹೋಗ್ಬಿಟ್ರೆ ತಾಳ
ನೀವು ನೋಡಿದ್ರೆ ಗೊತ್ತಾಗತ್ತೆ.
ನಾನು
ಹಾಕಿರ್ತಾರೆ.
ಇಲ್ಲೇ ಸುಮ್ಮನೆ ಹಿಂದ್ಗಡೆ ನೋಡಿದ್ರೆ ಗೊತ್ತಾಗತ್ತೆ.
ರಿಕ್ವೆಸ್ಟ್ ಮಾಡ್ತಾ ಇರೋದು ನಿಮ್ಮ ಹತ್ರ, ನಮ್ಮ ಇಲ್ಲಿಂದ MSL ತೆರವುಗೊಳಿಸಿ, ಶಿಫ್ಟಿಂಗ್ ಮಾಡಿಸ್ಕೊಡಿ.
ಅವ್ರು ಹೋಗೋದು 12 ಗಂಟೆ 1 ಗಂಟೆ ರಾತ್ರಿ ಕೂಗ್ತಾರೆ, ಗಲಾಟೆ ಮಾಡ್ತಾರೆ. ಅಲ್ಲಿ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ.
ರಾತ್ರಿ 12 ಗಂಟೆ ನಂತರ ಸರ್ ಜೋರು.
ನಾವು ಅವ್ರ ಎದುರುಗಡೆ ಹೋಗಿ ಇಲ್ಲ ಹೇಳೋಕ್ಕೂ ಆಗಲ್ಲ.
ಹಿಂದ್ಗಡೆ ಜಾಗ ಐತೆ ಸರ್, ಹೋಟ್ಲ್ಗಳೆಲ್ಲ ಫ್ರೀ ಇದ್ದಾರೆ
ಎಷ್ಟು ಗಲಾಟೆ ಆಗಿದೆ ಸರ್ ಇಲ್ಲಿ.
ಮೊನ್ನೆ 2 ಜನ ಬಿದ್ದು
ತೋಟದೊಳಗೆ.
ಇಲ್ಲ ಆಮೇಲೆ
ತಲೆ ಪೆಟ್ಟು ಮಾಡ್ಕೊಂಡು ಸರ್ ಮೊನ್ನೆ.
ಹಾಂ,
ಮತ್ತೆ ಇಲ್ಲಿ ಯಾರು ಬರ್ತಾರಲ್ಲ, ನಾವು ಹೇಳೋದು ನಮ್ಮಲ್ಲಿ ಜಗಳಕ್ಕೆ ಬರ್ತಾರೆ. ಇವ್ರ ತಂದೆ ಒಬ್ರು ಇದ್ದಾರೆ ಪಾಪ, ಇಲ್ಲಿ ಆಲ್ರೆಡಿ ಕೆಲಸ ಮಾಡ್ತಿರ್ತಾರೆ. ಇವ್ರು ಹೇಳಿದ್ರೆ ಬಾಟ್ಲಿ ಹೊಡಿತಾರೆ, ಇಲ್ಲೇ ಕುಡಿತಾರೆ, ಬಾಟ್ಲಿ ಹೊಡಿತಾರೆ, ಅವ್ರ ಮೇಲೆ ಜಗಳಕ್ಕೆ ಹೋಗ್ತಾರೆ.
ಈ ಕೆಲಸ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ. ಅವ್ರೇನಾರು ಹೇಳಿದ್ರೆ
ಈಗ ನಾವು ಯಾರಿಗೆ ಅದನ್ನ ಹೇಳೋಣ?
ಬಾಟ್ಲಿನ ಆಟ ಆಡ್ಬೋದು.
ಹಾಂ
ಈಗ ಒಂದು ವರ್ಷ ಮೊದಲೇ ಒಬ್ಬರಿಗೆ ಬಾಟ್ಲಿನ ಹೊಡೆದ್ಬಿಟ್ರು
ಇಷ್ಟು ದಿವಸ ಸುಮ್ಮನಿದ್ವಿ, ಯಾಕೆ ಇಷ್ಟು ದಿವಸ ಹೇಳಿಲ್ಲ ಅಂದರೆ, ಈಗ ಯಾರೋ ನಡೆಸ್ತಿದ್ದಾರೆ, ನಮ್ಮರೇ ನಡೆಸ್ತಿರೋದು ನಡೆಸ್ಲಿ, ಆರಾಮಾಗಿಲ್ಲ, ನಾವು ಸುಮ್ಮನಿದ್ವಿ. ಅತಿರೇಕ ಆದಾಗ ನಮಗೂ ಟ್ರಿಗರ್ ಆಗುತ್ತೆ ಸರ್, ಅತಿರೇಕ ಆಗ್ಬಿಡ್ತು.
ಈಗ MSL ಜೊತೆಗೆ ಅಂಗಡಿನೂ ಓಪನ್ ಮಾಡಕ್ಕೆ
ಹಾಂ
ಅದ್ರ ಜೊತೆಗೆ ಅಂಗಡಿ
ರೆಡಿ ಮಾಡಿದ್ದಾರೆ.
ಇಲ್ಲಿ ನಾವು ಅಕ್ಕಪಕ್ಕದಲ್ಲಿ
ಆಗ್ತಿದೆ ಸರ್. ಇವತ್ತು ಅಂಗಡಿ ಆಗತ್ತೆ, ನಾಳೆ ಹೋಟ್ಲ್ ಆಗತ್ತೆ, ನಾಳೆ ಇಲ್ಲೇ ಎಲ್ಲ ಅಕ್ಕಪಕ್ಕ ಎಲ್ಲ ಇಲ್ಲೇ ಕೂತ್ಬಿಡ್ತಾರೆ.
ಟೇಬಲ್ ಎಲ್ಲ ಹಾಕೊಡ್ತಾರೆ, ಏನೇನೋ ಮಾಡ್ತಾರೆ. ಅದು MSL ಬೇಡ ಸರ್ ನಮಗೆ.
ನಮ್ಗೆ MSL ತೆರವುಗೊಳಿಸಿ, ಅಂಗಡಿ ಕ್ಲಿಯರ್ ಮಾಡಲಿ, ನಾವೇನು ಹೇಳ್ತಾ ಇಲ್ಲ.
MS ಅಂಗಡಿ ಅಲ್ಲ, MSL ಬೇಡ ಇಲ್ಲಿಗೆ,
ಅದು ಆ್ಯಕ್ಚುಲಿ ನಿಮ್ಗೆ ಗೊತ್ತು ರೂಲ್ಸ್ ಹೆಂಗಿದೆ, ಅಲ್ಲಿ ಏನು ಆಗ್ಬೇಕು ನಿಮ್ಗೆ ಗೊತ್ತಿದೆ. ಬಟ್ ನಮಗೇನೆ MSL ತೆರವುಗೊಳಿಸಿ, ಅದು ಹೋದ್ರೆ ಸಮಸ್ಯೆನೇ ಇಲ್ಲ ಸರ್, ಊರಲ್ಲಿ ಆರಾಮಾಗಿರ್ಬೋದಾ ನಾವು?
MSL ಬೇಡ ಇಲ್ಲಿಗೆ. ಆಮೇಲೆ ಜಮೀನೆಲ್ಲ
ಸರ್ ಈಗ ಆಯಿತು, ನಾನೇನಂದರೆ ನೀವು ಹೇಳಿದ್ದಕ್ಕೆ ಪಾಯಿಂಟ್ ತಗೊಂತೀನಿ, ನಿಮ್ಮ ಮನೆಗೆ ತಗೊಂತೀನಿ.
ಹಾಂ ಸರ್,
ಬಟ್ MSL shifting ಮಾಡಿಸೋದು ಅದು ಮಾಡಿಸೋದು ಏನೈತಲ್ಲ, ನಾನು ರೆಫರ್ ಮಾಡ್ತೀನಿ ನಮ್ಮ ಮೇಲಧಿಕಾರಿ ಅವರಿಗೆ ರೆಫರ್ ಮಾಡ್ತೀನಿ.
ಅಷ್ಟೇ ಸರ್.
ಈ ಥರ ಹಿಂಗೆ ಅವರು ಸಾರ್ವಜನಿಕರು ಅಲ್ಲಿರೋ ಸುತ್ತಮುತ್ತರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರೋದ್ರಿಂದ ಅವ್ರು MSL ಬೇಡ ಅಂತ ಇದ್ದಾರೆ. ಹಂಗಾಗಿ ಇದ್ರ ಮೇಲೆ ನೀವು ಸೂಕ್ತ ಕ್ರಮ ತಗೊಳ್ರಿ ಅಂತಂದೇಳಿ ನಾನು ಮೇಲಧಿಕಾರಿಯವ್ರಿಗೆ ಹಾಕ್ತೀನಿ.
ಹಾಂ ಸರ್.
ಅರ್ಥ ಆಯ್ತಾ? ಅದು ಏನಾಗುತ್ತೆ ಅಂತಂದೇಳಿ ಆಮೇಲೆ ಇದು ಅವರಿಂದ ಒಂದು ಸ್ವಲ್ಪ ಕನ್ಫರ್ಮೇಷನ್ ನಿಮಗೆ ಅವರಿಂದ ಸಿಗುತ್ತೆ.
ದೊಡ್ಡಮ್ಮ ಬರ್ರಿ.
ಬಟ್ ನಮ್ಮಿಂದ ಏನೈತಲ್ಲ, ನಾಳೆನೇ ನಾನು ಬೇಕಾದ್ರೆ ನಾಳೆನೇ ಇದನ್ನ ಲೆಟ್ರ್ ನಾನು ಫಾರ್ವರ್ಡ್ ಮಾಡ್ತೀನಿ.
ಸರಿ ಸರ್.
ಇದ್ರ ಮೇಲ್ಗಡೆ ಈ ಥರ ಹಿಂಗೆ ಕೊಟ್ಟಿದ್ದಾರೆ, ಹಂಗಾಗಿ ತೀವ್ರ ಪ್ರತಿಭಟನೆ ಮಾಡ್ತಾರಿಂದ ಅವ್ರಿಗೆ ಇಲ್ಲಿ ಅವಶ್ಯಕತೆ ಇಲ್ಲ ಅಂದ್ರಿಂದ ಇದನ್ನ ಬೇರೊಂದು ಸ್ಥಳಕ್ಕೆ ಸ್ಥಳಾಂತರ ಮಾಡಿರಿ ಅಂತ ಕೋರ್ಕೊಂತ ಇದ್ದಾರೆ. ಹಂಗಾಗಿ ಇದನ್ನು ತಮ್ಮ ಇದು ಅಧಿಕಾರ ವ್ಯಾಪ್ತಿಯಲ್ಲಿ ಇದ್ರ ಬಗ್ಗೆ ನೀವು ಕ್ರಮ ತಗೊಳ್ರಿ, ಈ ಗ್ರಾಮಸ್ಥರ ಕೋರಿಕೆ ಮೇರೆಗೆ ಕ್ರಮ ತಗೊಳ್ರಿ ಅಂತಂದೇಳಿ ನಾ ಅವರಿಗೆ ಮೇಲೆ, ಯಾಕಂದರೆ ಇದನ್ನ ಶಿಫ್ಟಿಂಗ್ ಮಾಡಿಸೋದಾಗಲಿ ಅಥವಾ
ನಿನ್ನೆ ರಾತ್ರಿ ಗಲಾಟೆ ಸರ್, 12 ಗಂಟೆ ಅಂತ ಗಲಾಟೆ.
ಬರಕ ಈಸಿ ಬರ.
ಲೈಸೆನ್ಸ್ ಕೊಡೋದಾಗಲಿ ಬೇರೆ ಇನ್ನೊಂದಾಗಲಿ ಅದು ನನ್ನ ಇದು ಅಧಿಕಾರ ವ್ಯಾಪ್ತಿಯಲ್ಲಿ ಇಲ್ಲ.
ಸರ್ಕಾರ.
ಆಯಿತಾ? ಅಥವಾ ಇದನ್ನ ನೀವು ಮಾಡೋದಾಗಲಿ ಇನ್ನೊಂದಾಗಲಿ ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಇಲ್ಲ. ಹಾಗಾಗಿ ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಏನಿದೆ ಅದ್ರ ಪ್ರಕಾರನೇ ನಾನು ಅವರಿಗೆ ಫಾರ್ವರ್ಡ್ ಮಾಡ್ತೀನಿ. ನಿಮ್ದು ಏನು ಮನವಿ ಐತಲ್ಲ, ಒಳ್ಳೆಯದೇ, ನಾನೇನು ಇಲ್ಲ ಅಂತಿಲ್ಲ. ಅದನ್ನು ನಾನು ಮನಪೂರ್ವಕವಾಗಿ ಅದನ್ನ ಏನಿದೆ ನಾನು ಅವರಿಗೆ ಫಾರ್ವರ್ಡ್ ಮಾಡಿಬಿಟ್ಟು ಅವರಿಗೆ ಮನವಿ ಮಾಡ್ಕೊತೀನಿ, ನಾನು ಮನವಿ ಮಾಡ್ಕೊತೀನಿ.
ತುಂಬ ಧನ್ಯವಾದ
ಅರ್ಥ ಆಯ್ತಾ?
ಇದೊಂದು ಸ್ವಲ್ಪ ದಿನದೊಳಗೆ ಸರಿ ಮಾಡಿಕೊಡಿ ಸರ್.
ಓಕೆ.
ಅದು ಅಂದರೆ
ಸರ್, ಆದಷ್ಟು ಬೇಗ ನಮಗೆ
ಅಲ್ಲ, ಅದೇ ನಾನು ಇದನ್ನ
ಇಲ್ಲಾಂದರೆ ನಾವೀಗ ಇನ್ನು ಮುಂದೆ ಇನ್ನು ರಸ್ತೆ ತಡೆ ಈ ಥರ
ಅದು ನಿಮ್ಮಿಂದ.
ನಾನು ಅದನ್ನೇ ಹೇಳಿದ್ದು.
ಎಲ್ಲರೂ ಮಾಡ್ಬೇಕಾಗತ್ತೆ.
ಹಾಂ
ಯಾಕೆ ಗೊತ್ತಾ, ನಮಗೆ ಇಲ್ಲಿ ಅಲ್ಲ ಓಡಾಡೋಕ್ಕೆ ಆಗ್ತಾಯಿಲ್ಲ
ಈಗ ಸ್ವಲ್ಪ ದಿನದಲ್ಲೇ ಸರಿ ಮಾಡ್ಕೊ. ಈಗ ಅವರು
ಸರಿ, ಹಲೋ
ಪರಿಸ್ಥಿತಿ, ಆ ಥರ ಮಾಡ್ತಿದ್ದಾರೆ, ಕೆಟ್ಟ ಹಿಂಸೆ ಮಾಡ್ತಿದ್ದಾರೆ.
ಈಗ ನೀವು ಹೆಂಗಿದ್ರು ಅಲ್ಲಲ್ಲ, ಈಗ ಹೆಂಗಿದ್ರು ನೀವು DC ಆಫೀಸಿಗೆ ಹೋಗ್ತಾ ಇದ್ದೀರಲ್ವಾ, ನೀವು ಕೊಡಲಿಕ್ಕೆ, ನೀವು ಅಲ್ಲೊಂದ್ಸರಿ ಮನವಿ ಮಾಡ್ಕೊಳ್ರಿ, ಅರ್ಥ ಆಯ್ತಾ?
ಯಾವ್ಯಾವ ಊರಿಂದನೋ ಬರ್ತಾ ಇದ್ದಾರೆ, ಎಲ್ಲಿಂದನೋ ಬರ್ತಾ ಇದ್ದಾರೆ, ಅವ್ರಿಂದ ರಗಳೆ. ಹಾಂ
ಈಗ ನಾನು ಅಲ್ಲಿಗೆ ನಿಮ್ಮ ಇದ್ರ ಮೇಲೆ ರಿಪೋರ್ಟ್ ಹಾಕ್ಬಿಟ್ಟು ನಾನು ಹೇಳ್ತೇನೆ, ಮೇಡಮ್ ಹಿಂಗೆ ಸಮಸ್ಯೆ ಆಗ್ತಿದೆ, ಪದೇ ಪದೇ ಹಿಂಗೆ ಆಗ್ತಾಯಿದೆ, ಹಂಗಾಗಿ ಇದು ಇದನ್ನ
ಹಾಗೆಲ್ಲ ಸರ್ ಗದ್ದೆಲೆಲ್ಲ ಕೆಲಸ ಮಾಡೋಂಗಿಲ್ಲ ಸರ್.
ನೋಡ್ರಿ,
ಸ್ವಲ್ಪ ಕ್ರಮ ತಗೊಳ್ರಿ
ಗದ್ದೆಲೆಲ್ಲ ತೀಸ್ ನೋಡಿ.
ಇವ್ರ ಜೊತೆ ಎಷ್ಟು ಜನ ಗಲಾಟೆ ಮಾಡಿದಾರೆ ಕೇಳಿ ಸರ್.
ಹಂಗೆ ಅಂತಂದು.
ಇವರು ಒಂದು ಅಲ್ಲ, ಇಷ್ಟು ವರ್ಷದಲ್ಲಿ ಎಷ್ಟು ಎಷ್ಟು
ಹಾಂ, ಗದ್ದೆಲೆಲ್ಲ ತೀಸ್ ನೋಡಿ ಸರ್, ಗದ್ದೆ ಭೂಮಿಲೆಲ್ಲ ಎಷ್ಟೆಲ್ಲ ಗಲಾಟೆ ಮಾಡಿ ಅಂತ ಕೇಳ್ರಿ.
ಆ ಗಲಾಟೆ ಮಾಡಿದ್ರಲ್ಲ ಇವ್ರ ಮೇಲೆ ಜಗಳಕ್ಕೆ ಬರ್ತಾರೆ. ಅಲ್ಲಿ ಯಾರೋ ಬೇರೆ ಊರವ್ರು ಯಾರೋ ಪರಿಚಯ ಇಲ್ಲ ಏನಿಲ್ಲ, ಅವ್ರ ಹತ್ರ ನಾವು ಮಾತಾಡೋಕ್ಕಾಗತ್ತಾ?
ನಾಟಿ ಮಾಡೋದು ದಾಸು ಕೊಡೋಕೆ. ಎಷ್ಟೋ ಸಲ ಬೇರೆಯವ್ರೆಲ್ಲ ಹೊಡೆಯಕ್ಕೆ ಬಂದಾರೆ ಸರ್ ನಮಗೆ. ಅದು ನಾಗರ ದೇವಸ್ಥಾನ ಹತ್ರನೆಲ್ಲ ಕುಡಿಯೋದು.
ಅಲ್ಲಿ ದೇವಸ್ಥಾನ ಇದೆ, ಆ ದೇವಸ್ಥಾನನ ಅದು ಹೇಳ್ಬಾರ್ದು, ಅದು ಅಲ್ಲಿ ಏನು ಮಾಡಬಾರ್ದು, ಎಲ್ಲ ಮಾಡ್ತಾರೆ ಅಲ್ಲಿ.
ಮತ್ತೆ ಅಲ್ಲೊಂದು ದೇವಸ್ಥಾನ ಇದೆ ಸರ್. ಸರ್ ಹೆಂಗಂದ್ರೆ ನೆಕ್ಸ್ಟ್ ಮನೆಗೆ ಬಂದು ಇಟ್ಕೊಂಡು ಕುಡಿಯಕ್ಕೆ ಸ್ಟಾರ್ಟ್
ಹಾಂ
ಈ ಸಲ ಪೂಜೆ ಬೇಡ ಅಂತ ಇದು ತೀರ್ಮಾನ ಆಗತ್ತೆ ಈಗ.
ಮಾಡ್ಬಿಡ್ತಾರೆ, ಮನೆ ಒಳಗೆ ಬಂದು.
ಹಾಂ, ಅದು ಒಳ್ಳೆ ನಿರ್ಧಾರನೇ ಅಲ್ಲ. ಈಗ
ಒಂದು ಕಷ್ಟಕ್ಕೆ ಸ್ಪಂದಿಸೋದು ನಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಏನು ಬರುತ್ತೆ ಆ ಕಷ್ಟಕ್ಕೆ ಸ್ಪಂದಿಸೋದಿದೆ.
ಆಯ್ತು ಸರ್, ಆಯ್ತು. ನಿಮ್ಮಿಂದ ಉಪಕಾರ ಆದಂಗೆ ಆಗತ್ತೆ ಇದೊಂದು.
ನನಗೆ ಎಷ್ಟಾಗುತ್ತೋ ಅಷ್ಟು ನಾಳೆನೇ ನಾನು ಹೇಳಿದ್ರೆ ನಾಳೆನೇ ರಿಪೋರ್ಟ್ ಹಾಕ್ತೀನಿ ನಿಮಗೆ, ಅರ್ಥ ಆಯ್ತಾ?
ಅಲ್ಲ, ಇದು ನಿಮ್ಮಿಂದ ಒಂದು ಉಪಕಾರ ಆದಂಗೆ ಒಂದು. ಹಾಂ, ನಾವು ಮತ್ತೆ ಮಾತಾಡ್ತೀವಿ.
ಅಲ್ಲ, ಅರ್ಥ ಆಗುತ್ತಮ್ಮ, ಅದು ಅರ್ಥ ಆಗುತ್ತೆ.
ಅಲ್ಲ, ನಮ್ಮ ತಂಗಿ ಒಬ್ಳಿದ್ದಾಳೆ, ಈ ಗೇಟ್ ದಾಟದೆ ಅವಳೊಂದು 6-7 ಗಂಟೆ ಮೇಲೆ ಎಷ್ಟೋ ವರ್ಷ ಆಗಿದೆ ಈ MSL ಮಾಡಿದ್ರ ಮೇಲೆ.
ಸಂಜೆ ಹೊತ್ತು ಯಾರು ಓಡಾಡಂಗಿಲ್ಲ ಸರ್ ಹೆಣ್ಮಕ್ಳು, ಆ ಥರ ಸಮಸ್ಯೆ.
ಅವ್ರ ಪಡಿ ಅವ್ರ ಜೀವನ ಮಾಡ್ಕೊಂಡಿದ್ದಾರೆ. ನೈಟ್ ಆದ್ರೆ ಒಂದು ಗಂಟೆ ಅವ್ರ ಒಂದು ಫ್ರೀಯಾಗಿ ಓಡಾಡಕ್ ಆಗ್ತಾ ಇಲ್ಲ.
ಇಲ್ಲಿಂದ ಒಂದು ನಾಲ್ಕು ಹೆಜ್ಜೆ ಅಲ್ಲಿ ಹೋಗಿ ನೋಡ್ರಿ, ಬಾಟ್ಲಿ ಯಾವ ಥರ ಬಿದ್ದು ಪುಡಿಯಾಗಿ ಹೋಗಿದೆ ಅಂತ.
ಇವ್ರ ಮಗಳಿದ್ದಾಳೆ, ಇಲ್ಲ ಪಕ್ಕದಲ್ಲಿದ್ದಾಳೆ.
ಬರೀ ಕಾಲಾಗಂತೂ ಓಡಾಡಂಗೆ ಇಲ್ಲ.
ಬರೀ ಹಂಗೇನು ಹಾಕಲ್ಲ, ಪುಡಿ ಮಾಡ್ತಾರೆ, ಒಡೆದು ಹಾಕಿ ಹೋಗ್ತಾರೆ.
ಸರ್ ಒಂದು 5 ಮಿನಿಟ್ಸ್ ಬರ್ಬೋದಿತ್ತಲ್ಲ ನೀವು ಅಲ್ಲ, ಒಂದು ನಿಮಿಷ ತೋರಿಸಿ ಸರ್, ಇಲ್ಲೇ
ಪೂರ್ತಿ ಬಂದರೆ ಕುಡಿಯೋದು, ಪುಡಿ ಮಾಡೋದು.
ಹೋಗೋಣ ಹೋಗೋಣ.
ಬೇಕಾದ್ರೆ.
ಇಲ್ಲ ಸರ್, ಇಲ್ಲೇ ಒಂದು ನಿಮಿಷ ಬನ್ನಿ
ಹಾಂ
ನೋಡಿ ನೋಡಿ ಗೊತ್ತಾಗತ್ತೆ.
ಸರ್.
ನೋಡಿ ಬೇಕಾದ್ರೆ ನೋಡಿ ಆಮೇಲೆ.
ಇದೊಂದು